ಅಕ್ಕ ಅಕ್ಕ, ನಂಗೆ ಅದನ್ನ ಕೊಡ್ತೀಯ ಅಕ್ಕ?
ಇಲ್ಲ, ನಂದದು. ನಾನು ಕೊಡ್ಲಿ? ನಾನ್ ಕೊಡಲ್ಲ ಅಕ್ಕ. ನಂಗ ಕೊಡಕ್ಕ ನೀನು. ಅವ್ನ್ ಕೊಡ್ಬೇಡ, ಅವ್ನ್ ಚಲೋ ಇಲ್ಲ. ಇಬ್ಬರಿಗೆ ಒಟ್ಟಾಟ್ ಕೊಡ್ತಾನ, ಇಬ್ರು ಒಟ್ಟಾಟ್ ತಿನ್ರಿ. ಸುಮ್ಮನೆ ಜಗಳಕ್ ಹೋಗ್ಬೇಡ್ರಿ. ಈಗರ ಅವ್ವ ಬಂದ್ ಬೈದಿಗಳಲ್ಲ, ಮತ್ತೀಗ ನೀ ಜಗಳ ತೆಗಿಕತಿ. ಹಾ, ಮತ್ತ ಅವ್ವ ಬಂದ್ ಬೈತಾಳು, ಸುಮ್ನಿರ್ ನೋಡು. ಅವ್ನ್ ಸ್ವಲ್ಪ ಕೊಡ್ತಾನ. ಪಾಪ, ಅವ್ರ ಮನ್ಯಾಗ ಏನು ಇರಲ್ಲ ಅಂತ, ಅವಂಗ ತಿನ್ನಾಕ ಏನು ಕೊಡ್ಲಂತ. ಅದಕ್ಕ ಅವ್ವ ಅಂದಾಳ. ಅದಕ್ಕ ಪಾಪ ರೊಟ್ಟಿ ತಿಂದು ಹೋಗಂತ ಹೇಳಿಲ್ಲ ಅವ್ವ ಅವಂಗ. ಅದಕ್ಕಾಗಿ ಪಾಪ ಹಂಗ್ ಮಾಡ್ಬಾರ್ದಲ್ಲ ಅಂತಾರ. ಕೊಟ್ರೆ ನಮಗೂ ದೇವ್ರ ಕೊಟ್ಟೆ ಕೊಡ್ತಾನ ಏನ? ಸರಿ ಅಕ್ಕ, ಅವಂಗಟ್ ಕೊಡು, ನಂಗಟ್ ಕೊಡು, ನೀ ಎಡ್ ತಿನ್ನು.
ಶಿವು, ಶಿವು.
ಏ, ನಿಮ್ಮ ಅಕ್ಕ ಬರ್ಲಡಲ್ಲೇ.
ಅಯ್ಯ, ಅಕ್ಕ ಬಂದ್ಲು.
ಏನ್ ಮಾಡತ್ರಿ ಎಲ್ಲರೂ? ಆಟ ಆಡಕತ್ತೀರಿ?
ಹ್ಞೂ ಅಕ್ಕ, ಆಟ ಆಡತ್ತೀವಿ. ನೀನು ಬಾ ಅಕ್ಕ, ಆಟ ಆಡೋನು.
ಶಿವು, ಸ್ಕೂಲಿಗೆ ಹಚ್ಬೇಕಂತ ಅತ್ತೆಮ್ಮ ಹೇಳಿದಾರು. ನೀನು ಬಾ, ಸ್ನಾನ ಮಾಡಿ ರೆಡಿ ಆಗ್ ಬಾ. ನಾನು ಸ್ನಾನ ಮಾಡಿ ಬನ್ನಿ. ಎಲ್ಲಾದು ಸ್ನಾನ ಆಗೈತಿ, ಇವಾಗ ನೀನೊಬ್ಬ ಸ್ನಾನ ಮಾಡಬೇಕು. ಬಾ, ಸ್ನಾನ ಮಾಡಿ ಆಮೇಲೆ ಹೋಗಿ ಸ್ಕೂಲಿಗೆ ಹೆಸರು ಹಚ್ಚಿ ಬರ್ತಾವಲ್ಲ, ಹೆಸರು ಹಚ್ಚಿ ಬಂದ್ಮೇಲೆ ಆಟ ಆಡುವಂತೆ. ಬಾ, ಮನೆಗೆ ಹೋಗೋಣ.
ಅಯ್ಯೋ ಅಕ್ಕ, ಅಮ್ಮನ ಕರಿತೀನಿ ತಡಿ. ಯವ್ವ, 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 ಪ್ರೀತಿ ಅಕ್ಕ ಬಂದಾಳ ಬೇ.
ಯಾಕೆ ಪ್ರೀತಿ, ಇಷ್ಟು ಜಲ್ದಿ ಬಂದಿದ್ದಿ? ಆಡ್ತಿದ್ರು ಬಿಡ್ಬೇಕಲ್ಲ ಏನೋ ಸ್ವಲ್ಪ. ಇಲ್ರಿ ಆಂಟಿ, ಅದು ಅತ್ತಮ್ಮ ಹೇಳಿದ್ರು ಸ್ಕೂಲಿಗೆ ಹಚ್ಚಿ ಬರೋಣ ಅಂತೇಳಿ. ಅದಕ್ಕೆ ಸ್ನಾನ ಮಾಡ್ಕೊಂಡು ಹೋಗಂದ್ರಿ ಕರಿಯಾಕವನ್ನ. ಅದಕ್ಕೆ ನಾನು ಸ್ನಾನ ಮಾಡಿ ಬನ್ರಿ. ಈಗ ಅವ್ನು ಕರ್ಕೊಂಡು ಹೋಗಿ ಅವ್ನ ಸ್ನಾನ ಮಾಡಿಸಿ ರೆಡಿ ಮಾಡಿ ಕರ್ಕೊಂಡು ಹೋಗ್ಬೇಕ್ರಿ ಆಂಟಿ.
ಬಿಸಿ ಬಿಸಿ ಒಂದ್ ಎರಡು ರೊಟ್ಟಿ ತಿಂದು ಹೋಗ್ಬರ್ರಿ ಇಬ್ರು. ಆಮ್ಯಾಗ ನೀ ಎರಡು ತಿಂದು ಹೋಗ್ಬರ್ರಿ. ನಿಮ್ಮ ಮತ್ತೆ ಏನು ಕೊಡ್ತತ್ತ ಅದು? ಏನು ಕೊಡಂಗಿಲ್ಲ. ರೊಟ್ಟಿ ಮಾಡೇ ಗೊತ್ತಿಲ್ಲ, ತಿನ್ನೋದು ಗೊತ್ತಿಲ್ಲ. ಯಾರ ಮಾಡಿ ಕೊಟ್ರೆ ಸಾಕು, ತಿನ್ನಾಕಟ್ ಬರ್ತಾ. ಅದಕ್ಕೆ ರೊಟ್ಟಿ ಮಾಡಿದನು, ಎರಡೆರಡು ಬಿಸಿ ಬಿಸಿ ರೊಟ್ಟಿ ತಿನ್ಬರ್ರಿ.
ಬೇಡ ಆಂಟಿ, ಮನ್ಯಾಗ ಇದು ಮಾಡ್ಯಾಳ ಅತ್ತಮ್ಮ, ಅವಲಕ್ಕಿ ಮಾಡ್ಯಾಳು, ಅವಲಕ್ಕಿನ ತಿಂತೇವು. ನಾನು ಇವ್ನ ಕರ್ಕೊಂಡು ಹೋದ್ರಾತಂತ ಬನ್ನಿ. ಮಾವಯ್ಯ ಮತ್ತು ಅತ್ತಮ್ಮ ತಿನ್ನಾಕತ್ತಾರು. ಇವ್ನ ಕರ್ಕೊಂಡು ಹೋಗಿ ನಾನು ತಿಂದು ಆಮೇಲೆ ಸ್ನಾನ ಮಾಡಿಸ್ತೇನೆ ಆಂಟಿ.
ಅಯ್ಯ ನಿನ್ನ ಹುಚ್ಚಿ, ಇಲ್ಲೇ ತಿಂದು ಹೋಗ. ಬಿಸಿ ಬಿಸಿ ರೊಟ್ಟಿ ಮಾಡೇನ, ಒಂದ್ ನೀವೊಂದು ತಿಂದು ಹೋಗ್ರಿ. ಅಲ್ಲಿ ಹೋಗಿ ಮತ್ತೆ ಅದೊಂದು ರೊಟ್ಟಿ ತಿನ್ವಾರ ಯಾಕಂತ. ಏ ಹೋಗ್ಲಿ ಸುಜ್ಜಿ, ಹೋಗಿ ಒಂದ್ ಎರಡು ರೊಟ್ಟಿ ತೊಂಬರು, ಖಾರ ಎಣ್ಣೆ ಹಚ್ಕೊಂಡು, ಇಲ್ಲ ಪಲ್ಯ ಸುತ್ಕೊಂಡು ಬಾ ಅದ್ರಾಗನ ಅವಂದ ಹಾಕ್ಯಂದ ತಿಂತಾರ. ಹ್ಞೂ ಬೇವ, ಆಯ್ತು.
ಅಯ್ಯೋ ಆಂಟಿ, ಬೇಡ ಆಂಟಿ. ಮತ್ತೆ ತಿಂದು ಬಂದ್ರ ತಿಂದು ಬಂದವಂತೇಳಿ ಮತ್ತೆ ಅತ್ತೆಮ್ಮ ಸಿಟ್ಟು ಮಾಡ್ಕೋತಾರ ಆಂಟಿ. ಅದಕ್ಕೆ ಬೇಡ.
ಅದ್ರದ್ದೇನು ಕೇಳ್ತಿ ಹುಚ್ಚುಮುಳ ಅಂತ? ಯಾವ ನೋಡ್ತಿ ಹಂಗ ಅದ. ತಿಂದೋಗ್ ನೀನು. ಮನ್ಯಾಗ ಇಷ್ಟು ದಿನ ಆತು ಬಂದ, ಒಂದ್ ರೊಟ್ಟಿ ಅನ್ನೋದು ಗೊತ್ತಿಲ್ಲ, ಚಪಾತಿ ಅನ್ನೋದು ಗೊತ್ತಿಲ್ಲ. ಬರೀ ಅನ್ನ ಸಾರ, ಅನ್ನ ಸಾರ, ಗಂಜಿ ಇದನ್ನ ಮಾಡಿರ್ತಾಳ ನುಚ್ಚ. ಅದಕ್ಕೆ ಈಗ ನಾನು ರೊಟ್ಟಿ ಮಾಡ್ಯಾನ, ತಿಂದೋಗ. ನಿನಗೆ ಬಂದಿದ್ರ ನೀನ್ ಯಾಕೆ ಬರ್ತಿದ್ದಿ? ರೊಟ್ಟಿ ಮಾಡ್ತಿದ್ರಿಕಿಲ್ಲೇನ? ತಾನು ಮೊದಲು ಮಾಡೇ ಮಾಡ್ತಿದ್ಲು ನೀವು ಬರೋಕಿನ ಮುಂಚೆ. ಈಗ ನೀವು ಬರಾನ ಅಯ್ಯೋ ಸಕ್ಕ ಬಂದತಗಿ. ನೋಡಿ, ಈಗ ನೀವು ಬಂದ್ರೆ ಬಂದ್ರಿ, ಒಂದ್ ದಿನ ರೊಟ್ಟಿ ಮಾಡಿಲ್ಲ. ಮೊದಲ ಗಂಡ ಹೆಂಡತಿ ರೊಟ್ಟಿ ಮಾಡ್ಕೊಂಡ ತಿಂತಿದ್ಲ. ಎರಡು ಅವಂಗ ಎರಡ, ತನಗೆ ಎರಡ ಅಂತೇಳಿ ರೊಟ್ಟಿ ಮಾಡ್ಕೊಂಡ್ ತಿಂತಿಲ್ಲ. ಈಗ ನೀವು ಹುಡುಗರು ಅದಾರಲ್ಲ, ಅದಕ್ಕೆ ನೀ ಮಾಡ್ತಿ ಅಂತ ಹೇಳಿ ಮಾಡದ ಬಿಟ್ಟಾಳ ನೋಡಾಕಿ.
ಹಂಗೇನಿಲ್ಲ ಆಂಟಿ, ಅದು ಅತ್ತೆ ಮಗ ಹುಷಾರಿಲ್ಲಲ್ಲ, ಅದಕ್ಕೆ ಅವರು ಮಾಡಿಲ್ಲಂತ. ಇಲ್ಲ ಅಂದ್ರೆ ಮಾಡ್ತಿದ್ರಂತ. ಈಗ ಹುಷಾರಿಲ್ಲಲ್ಲ, ಅದಕ್ಕೆ ಮಾಡಿಲ್ಲಂತ ಆಂಟಿ. ಇರ್ಲಿ ಬಿಡಂಟಿ, ನಾವು ರೊಟ್ಟಿ ಜಾಸ್ತಿ ತಿನ್ನಂಗಿಲ್ಲ. ನಮಗ ಅನ್ನ ಸಾರ ಅದ್ರನ್ನ ಸಾಕಂಟಿ.
ಅಯ್ಯ, ಹಂಗ್ಯಾಕಂತೀವ? ನಾ ಮಾಡಿದ ತಿಂದು ಹೋಗ್ರಿ. ಅಲ್ಲಿ ಹೋಗ್ಬೇಕಾರ ಸ್ವಲ್ಪ ಸ್ವಲ್ಪ ತಿನ್ವಾರ ಯಾಕಂತ ಅವಲಕ್ಕಿ.
ಅಕ್ಕ, ನಂಗೆ ರೊಟ್ಟಿ ಬೇಕು ಅಕ್ಕ. ನಾ ಅದಕ್ಕಾಗಿ ಇಷ್ಟೊತ್ತನ ಕುಂತ ಆಟ ಆಡೀನಿ ಇಲ್ಲಿ. ನೀನ್ ನೋಡ್ರಿ ಬ್ಯಾಡ ಅನ್ನತಿ. ರೊಟ್ಟಿ ತಿಂದ ಭಾಳ ದಿನ ಆಯ್ತು, ನನಗ ರೊಟ್ಟಿ ತಿನ್ಬೇಕನ್ಸಾತತಿ. ಅತ್ತೆಮ್ಮ ನೋಡ್ರಿ ರೊಟ್ಟಿನ ಮಾಡಂಗಿಲ್ಲ. ಅದಕ್ಕ ಅಂಟಿ ಕೊಡ್ತಾನ ಅನ್ನತ್ತಾರ, ನಾ ತಿಂತೇನಕ್ಕ. ನಿಂಗ್ ಬ್ಯಾಡಾರ ಬಿಡು, ನಾನ್ ತಿಂತೀನಿ.
ನೋಡು, ಪಾಪ ಹುಡುಗ ರೊಟ್ಟಿ ತಿನ್ಬೇಕನ್ಸ ಆದಂತ, ನೀ ನೋಡಿದ್ರೆ ಇಲ್ಲ ಅಂತಿದಿ. ತಡಿ, ಆಯ್ತು ತಗೊಂಬರ್ಲಿ, ತಿಂದು ಕಸ ಹೋಗಂತ್ರ ಕುಂದ್ರಿ ಇಲ್ಲಿ.
ಆಯ್ತು ಆಂಟಿ.
ನೋಡ್ರ, ತಗೊಂಡ ಬಂದು ತಗೋರಿ, ತಿನ್ನಂತ್ರ. ತಗೋ ಪ್ರೀತಿ ಅಕ್ಕ, ತಿನ್ನಿಸು ತಮ್ಮಾಗ. ನೀನು ತಿನ್ನು ಅಕ್ಕ, ಇನ್ನೊಂದು ತಗೊಂಡ್ಬರ್ತೀನಿ.
ಬೇಡ ಬೇಡ, ಇಷ್ಟ ಸಾಕು. ಅವ ತಿಂದ್ರೆ ಸಾಕು. ನಾನು ಅವಲಕ್ಕಿ ತಿಂತಾನೆ ಮನೆಗೆ ಹೋಗಿ. ಮತ್ತೆ ಅತ್ತೆಮ್ಮ ಬೈತಾಳ ಅದು ಉಳಿದ್ರ.
ನೀನ್ ತಿನ್ನವ ಪ್ರೀತಿ, ಅಂತ ತಿನ್ನು.
ಬೇಡ ಆಂಟಿ, ಬೇಡ. ಇನ್ನೊಂದು ಸರಿ ಬಂದಾಗ ತಿಂತಾನಂಟಿ, ಇವಾಗ ಮಾತ್ರ ಬೇಡ. ಮತ್ತು ಅತ್ತೆಮ್ಮ ಬೈತಾಳ ಆಂಟಿ, ಅದಕ್ಕಾಗೆ ಹೇಳೋದು. ಇಲ್ಲ ಅಂದ್ರೆ ನಾನು ತಿಂತಿದ್ನೆ ಆಂಟಿ. ಒಂದೇ ತುತ್ತು ತಿಂದು ಟೇಸ್ಟ್ ನೋಡ್ತೇನೆ ಬೇಕಿದ್ರೆ ಆಂಟಿ.
ಸರಿ ಆಯ್ತು, ನೀ ತಿಂದ್ರೆ ಪರವಾಗಿಲ್ಲ, ಅವಂಗರ ತಿನ್ನಿಸ್ ಪಾಪ.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಮ್ಮ ತಂದೆ ತಾಯಿ ಇಲ್ಲದ ಅನಾಥರು ಯಾವ ರೀತಿ ಬರ್ತಾ ಇದೆ, ಹೇಗೆ ಬರ್ತಾ ಇದೆ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇನ್ನೊಂದು ಏನು ಅಂತಂದರೆ, ವಿಡಿಯೋ ಜಾಸ್ತಿ ಮಾಡೋಕ್ಕೆ ಆಗ್ತಾ ಇಲ್ಲ. ಮಾಡಬೇಕು ಅಂತ ಅಂದ್ಕೊಂಡು ಊರು ಅಲ್ಲಿ ಇಲ್ಲಿ ಅಡ್ಡಾಡಿ ಸ್ವಲ್ಪ ಹುಷಾರಿಲ್ಲದೆ ಇರೋ ಕಾರಣ ವಿಡಿಯೋಸ್ನ ಮಾಡೋಕ್ಕಾಗ್ತಾ ಇಲ್ಲ. ಆದಷ್ಟು ಟ್ರೈ ಮಾಡಿ ವಿಡಿಯೋನ ಹಾಕ್ತೀನಿ. ಇನ್ನು ಡೈಲಿ ವಿಡಿಯೋಸ್ನ ಹಾಕೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಏನಿಲ್ಲ ಒಂದು ಎರಡಾದರೂ ಹಾಕೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಸೊ ಇವಾಗ ಆಗ್ತಾ ಇಲ್ಲ, ಸ್ವಲ್ಪ ಹುಷಾರಿಲ್ಲ. ಹಾಗೆ ಹುಡುಗರಿಗೆ ಕೂಡ ಹುಷಾರಿಲ್ಲ. ಇಲ್ಲಿ ಬಿಸಿಲು ಜಾಸ್ತಿ ಆಗಿರೋದ್ರಿಂದ ಲೂಸ್ ಮೋಷನು, ವಾಮಿಟಿಂಗು ಸ್ಟಾರ್ಟ್ ಆಗಿದೆ. ಸೊ ಹಾಗಾಗಿ ಅವ್ರು ಮಲ್ಕೊಂಡಾಗ ಎಷ್ಟಾಗುತ್ತೋ ಅಷ್ಟು ವಿಡಿಯೋನ ಮಾಡಿದ್ದೀನಿ. ಹೇಗೆ ಅನಿಸ್ತು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇನ್ನೊಂದು, ನಾನು ಹಿತ್ತಲಾದರೂ ಹೋಗಿ ವಿಡಿಯೋ ಮಾಡ್ತಿದ್ದೆ. ಸೊ ಅಲ್ಲಿ ಹುಡ ಬೇರೆ ಬಂದ್ಬಿಟ್ಟಿತ್ತು. ಅಲ್ಲಿ ಸಣ್ಣದೊಂದು ಹುಡ ಓಡಾಡ್ತಾ ಇದೆ. ಅದು ಓಡಾಡೋದ್ರಿಂದ ಕೂಡ ನನಗೆ ವಿಡಿಯೋ ಮಾಡೋಕ್ಕೆ ತುಂಬಾ ಡಿಸ್ಟರ್ಬ್ ಆಗತ್ತಾ ಐತಿ. ಯಾಕಂದರೆ ಹಿತ್ತಲಾಗ ಹೋಗಿ ಮಾಡ್ತಿದ್ನಿ, ಇವಾಗ ಅದು ಕೂಡ ಮಾಡೋಕ್ಕಾಗ್ತಾ ಇಲ್ವಲ್ಲ, ಅಲ್ಲಿ ಕೂಡ ಅದೊಂದು ಕಾಟ ಕೊಡ್ತಾ ಇದೆ ಅಂತ ಹೇಳಿ ವಿಡಿಯೋ ಮಾಡೋಕೆ ಆಗಲಿಲ್ಲ. ಸೊ ಏನು ಅನ್ಕೊಳ್ಳೋದಕ್ಕೆ ಹೋಗಬೇಡಿ. ಆದಷ್ಟು ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ವಿಡಿಯೋನ ಮಾಡಿ ಹಾಕ್ತೀನಿ. ತಿನ್ನಿ ಶಿವು.
ಆಂಟಿ, ಎಷ್ಟು ಚೆನ್ನಾಗಿ ಮಾಡಿದ್ದೀರಾ ಆಂಟಿ ನೀವು, ಸೂಪರಾಗಿ ಮಾಡಿದ್ದೀರಾ. ನಂಗಂತೂ ತುಂಬಾನೇ ಇಷ್ಟ ಆಯಿತು. ಪಲ್ಯ ಸೂಪರ್ ಐತಕ್ಕ, ನೀವೊಂದು ತಿಂದು ನೋಡ್ಬೇಕಾರ.
ಹೌದಾ, ಪರವಾಗಿಲ್ಲ, ನೀನು ತಿನ್ನು. ನೀನು ತಿಂದರೆ ನಾನು ತಿಂದಂಗನ.
ಸರಿ ಅಕ್ಕ.
ಹೌದು ಆಂಟಿ, ತುಂಬಾ ಚೆನ್ನಾಗಿ ಮಾಡಿದ್ದೀರಾ. ನಂಗೆ ತುಂಬ ಇಷ್ಟ ಆಯಿತು. ನೀವು ನಿಜವಾಗ್ಲೂ ನಿಮ್ಮ ಕೈ ಅಡುಗೆ ಸೂಪರ್ ಆಗೈತೆ ನೋಡ್ರಿ ಆಂಟಿ. ನಂಗೆ ಭಾಳ ಇಷ್ಟ ಆಯಿತು. ಇನ್ನೊಂದು ಸರಿ ನಿಮ್ಮ ಮನೆಗೆ ಬಂದಾಗ ನಾನು ತಿನ್ನದೇ ಹೋಗೋದಿಲ್ಲ ಆಂಟಿ, ತಿಂದ ಕಾಸ ಹೋಗ್ತೀನಿ.
ಅಯ್ಯೋ ಯವ್ವ, ನೀನು ಈಗ ತಿನ್ನಂದ್ರೆ ತಿನ್ನುವಲ್ಲಿ, ಇಲ್ಲ ಅಂದ್ರೆ ನಿನಗೊಂದು ಪ್ಲೇಟ್ ಹಚ್ಕೊಂಡ್ ಬರ್ತಿದ್ಲು. ಈಗ ಇರ್ಲಿ ತಿನ್ನು, ಇನ್ನೊಂದ್ಸರಿ ಬರ್ತೀಯಲ್ಲ ನಾಳೆ ಇಲ್ಲ ಅಂದ್ರೆ ಸಾಯಂಕಾಲದ ಬರ್ತಾನೆ ಅಂದಲ್ಲ, ಅವಾಗ ಬಾ, ಚಂದಾಗ ಊಟ ಮಾಡಿ ಹೋಗುವಂತೆ. ನಿಮ್ಮ ಅತ್ತಿ ಕೇಳಿದ್ರೆ ನಾನು ಹೇಳ್ತಾನಂತ, ಅಯ್ಯ ನಾನು ಊಟ ಮಾಡಿಸಿ ಕಳ್ಸೇನ್ ತಗೋ, ಯಾಕೆ ನಮ್ಮ ಮನ್ಯಾಗ ಊಟ ಮಾಡ್ಬಾರ್ದ ಅಂತ ಕೇಳ್ತಾನ ತಗೋ ನಾನು. ಹಾ, ನೀ ಏನ್ ಅಂಜಕ್ ಹೋಗ್ಬೇಡ.
ಹೌದು ಅಕ್ಕ, ನೀನು ತಿಂದಿದ್ರ ಭಾಳ ಚಲೋ ಇತ್ತು. ಎಷ್ಟು ಚಲೋ ಮಾಡ್ಯಾಳ ಅಂಟಿ ಅಡ್ಗಿ, ಭಾರಿ ಮಾಡ್ಯಾಳ ಅಂಟಿ ಅಡ್ಗಿ. ನೀ ಯಾಕೆ ತಿನ್ನವಲ್ಲಿ?
ನಾನು ಅವಲಕ್ಕಿ ತಿಂತೀನಿ, ನೀನು ರೊಟ್ಟಿ ತಿನ್ನು. ಶಿವು, ಅತ್ತೆಮ್ಮ ಮತ್ತೆ ಬೈತಾರೋ, ಜಲ್ದಿ ಜಲ್ದಿ ತಿನ್ನು ಶಿವು.
ಸರಿ ಅಕ್ಕ.
ಇನ್ನೊಂದ್ ಸ್ವಲ್ಪ ಕುಂತ ಹೋಗಿದ್ರಿ ಮತ್ತೆ ನಿಮ್ಮ ಅತ್ತಮ್ಮ ಸಾಲಿಗೆ ಹಚ್ಚಿ ಬರ್ತಾನತ ಅಂತ. ಮಾತಾಕಿ ತಲಿ ಯಾವಾಗ ಹೆಂಗ್ ಹೊಡ್ತದ ಗೊತ್ತಾಗೋಲ್ಲ. ಹೋಗಿ ಹಚ್ಚಿ ಬಂದ್ಬಿಡ್ರಿ ಅವು. ಮತ್ತಿಲ್ಲ ಅಂದ್ರ ನಾಳೆ ನೋಡ್ದಂದ್ರ ಹಚ್ಚುದ ಬಿಟ್ಬಿಡ್ತಾಳ ಆಕಿ. ಎಲ್ಲ ತಲಿ ಐತಿ ಆಕಿದ್ ಮೊದಲ.
ಸರಿ ಆಂಟಿ, ಹೋಗಿ ಬರ್ತೀವಿ.
ಬಾಯ್ ಶಿವು, ಮತ್ತೆ ನಾಳೆ ಬಾ ಆಟ ಆಡಕ. ಬಾಯ್ ಶಿವು, ಮತ್ತೆ ನಾಳೆ ಬಾ.
ಸರಿ ಸರಿ, ನಾಳೆ ಬರ್ತೀನಿ.
ಹೋಗಿ ಬರ್ತೀವಿ ಆಂಟಿ.
ಸರಿ, ಹೋಗಿ ಬರ್ರಿ. ಹುಷಾರ್ ಹೋಗ್ರಿ. ಕಾಲಾಗ ನೋಡ್ಕೊಂತ. ಮೊದ್ಲ ಬಿಸಿಲೊಂದು ಬಾಳ ಐತಿ, ಹುಳ ಹುಪ್ಪಡಿ ಎಲ್ಲ ಕಾಲಾಗ ಬರ್ತಿರ್ತಾವ ಏನ?
ಸರಿ ಆಂಟಿ.